ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸ್ತಾ ಇರ್ತಕ್ಕಂಥ ಒಂದು ಸಮೀಕ್ಷೆ. ಈ ಸಮೀಕ್ಷೆಯನ್ನು ತಮಗೆ ಹಾಕಿರ್ತಕ್ಕಂಥ ಸ್ಥಳಗಳಲ್ಲಿ ಯಾವ ರೀತಿ ತಾವು ಕುಟುಂಬವನ್ನು Search ಮಾಡೋದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಈ PRUTHA ಸಮೀಕ್ಷಾ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಡೌನ್ಲೋಡ್ ಮಾಡಿ ಆದ ನಂತರ ತಾವು OTPಯನ್ನು ಹಾಕಿ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ಈ ರೀತಿಯ ಹೋಮ್ ಪೇಜ್ ಕಾಣಿಸುತ್ತೆ. ತಾವಿಲ್ಲಿ ನೋಡ್ಬೋದು, ಟೋಟಲ್ ನಂಬರ್ ಆಫ್ ಎಷ್ಟು ನಿಮಗೆ ಕುಟುಂಬಗಳು ಕೊಡಲಾಗಿದೆ, ಆ ಕುಟುಂಬಗಳ ಸಂಖ್ಯೆ ಇರುತ್ತೆ. ಆನಂತರ ಪೆಂಡಿಂಗ್, ಯಾಕಂದರೆ ನೀವು ಫಸ್ಟು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದು ಪೆಂಡಿಂಗ್ ಅಂತಲೇ ತೋರಿಸ್ತಿರುತ್ತೆ. ನೀವು ಕುಟುಂಬಗಳನ್ನು ಒಂದೊಂದೇ ಕಂಪ್ಲೀಟ್ ಮಾಡ್ತಿದ್ದಂಗೆ ನೀವು ಕಂಪ್ಲೀಟ್ ಆಗಿರುತ್ತೆ ಮತ್ತು ಪೆಂಡಿಂಗ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ತಾವು ಎನ್ಯುಮರೇಟರ್ ಆಗಿದ್ದರೆ ಸೊ ಇಲ್ಲಿ ಹೆಸರು, ಮೊಬೈಲ್ ಸಂಖ್ಯೆ, ಗ್ರಾಮ, ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು, ಜಿಲ್ಲೆ ಇವುಗಳೆಲ್ಲ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಈ ಪ್ರಥಮ ಹಂತದಲ್ಲಿ ಇಲ್ಲಿ ಹೆಸರು ಮತ್ತು ಮೊಬೈಲ್ ಸಂಖ್ಯೆ ಮಾತ್ರ ಡಿಸ್ಪ್ಲೇ ಆಗ್ತಾ ಇದೆ. ಆನಂತರದಲ್ಲಿ ನೋಡ್ಬೋದು ನಾವು ಇಲ್ಲಿ ಕೆಳಗಡೆ ಮ್ಯಾಪ್ ಮತ್ತು ಲಿಸ್ಟ್ ಅಂಥೇಳಿ ಎರಡು ಓಪನ್ ಆಗಿದೆ ಇಲ್ಲಿ. ಸೊ ಇಲ್ಲಿ ಮ್ಯಾಪ್ ಮೇಲೆ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ತಾವಿಲ್ಲಿ ನೋಡ್ಬೋದು, ಇಲ್ಲಿ ಮ್ಯಾಪ್ನಲ್ಲಿ ತಮಗೆ ಕೊಡಲಾದಂಥ ಕುಟುಂಬಗಳು ಯಾವ್ಯಾವು, ಎಷ್ಟು ಕುಟುಂಬಗಳಿದ್ದಾವೆ ಅನ್ನೋದನ್ನು ತಾವು ಈ ಮ್ಯಾಪ್ನಲ್ಲೇ ಕೂಡ ಎಲ್ಲ ಝೂಮ್ ಮಾಡ್ತಾ ಹೋದಾಗೆ ತಾವು ನೋಡ್ಬೋದು. ನೋಡಿ, ಇಲ್ಲಿ ಝೂಮ್ ಮಾಡ್ತಾ ಇದ್ದೀನಿ. ಝೂಮ್ ಮಾಡ್ತಾ ಇದ್ದಂಗೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಎಲ್ಲ ಕುಟುಂಬಗಳು ಕೂಡ ಇಲ್ಲಿ ತೋರಿಸ್ತಾ ಹೋಗ್ತಾ ಇದೆ. ರೆಡ್ಡಲ್ಲಿ ರೈಟ್ ಮಾರ್ಕಲ್ಲಿ ತೋರಿಸ್ತಾ ಹೋಗ್ತಾ ಇದೆ. ಸೊ ನಾನಿಲ್ಲಿ ಒಂದ್ರ ಮೇಲೆ ಕ್ಲಿಕ್ ಮಾಡ್ತೇನೆ, ಯಾವುದ್ರ ಮೇಲೆ ಒಂದು. ನೋಡಿ, ಇಲ್ಲಿ SH 074 dash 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 ಅಂತ ಬಂದಿದೆ. ಇಲ್ಲಿ ಗ್ರಾಮ ಮತ್ತು ತಾಲೂಕು, ಆನಂತರ RR ನಂಬರನ್ನು ತೋರಿಸ್ತಾ ಇದ್ದಾರೆ. ಸೊ ಈ ಎಲೆಕ್ಟ್ರಿಕ್ ಅಥವಾ ಮೆಸ್ಕಾಮ್ನವರು ಅಥವಾ ಯಾವ ಒಂದು ನಿಮ್ಮ ವಿದ್ಯುತ್ ಶಕ್ತಿ ನಿಗಮಗಳಿದ್ದಾವೆ ಅವುಗಳು ಹಾಕಿರ್ತಕ್ಕಂಥ ಒಂದು RR number ಇಲ್ಲಿ ತೋರಿಸ್ತಾ ಹೋಗಿರುತ್ತೆ. ಸೊ ಇಲ್ಲಿ ಹೌಸ್ ಟೈಪ್ ಅಂತ ಇರುತ್ತಲ್ಲ, ಅದು ಇಂಡಿವಿಜುವಲ್ ಹೌಸ್ ಅಂತೇಳಿ. ಗೆಟ್ ಡೈರೆಕ್ಷನ್ ಮೇಲೆ ನೀವೇನಾರು ಕ್ಲಿಕ್ ಮಾಡಿದ್ದೆ ಆದರೆ ನೋಡಿ, ಈ ರೀತಿಯಲ್ಲಿ ನ್ಯಾವಿಗೇಷನ್ ಹೋಗ್ತಾ ಹೋಗುತ್ತೆ. ಫೈಂಡಿಂಗ್ ಬೆಸ್ಟ್ ರೂಟ್ ಅಂತೇಳಿ ತೋರಿಸ್ತಾ ಹೋಗುತ್ತೆ. ನಿಮ್ಮ ಊರು ಏನಿರುತ್ತಲ್ಲ, ನೀವು ಈ ಪ್ರೆಸೆಂಟ್ ಇರ್ತಕ್ಕಂಥ ಪ್ಲೇಸ್ನಿಂದ ಈ ರೀತಿಯ ಒಂದು ವಾಯ್ಸು ಬರ್ತಾ ಹೋಗುತ್ತೆ.
Head north, then turn left.
ನಿಮಗಿಲ್ಲಿ ನ್ಯಾವಿಗೇಷನ್ ತೋರಿಸ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಪ್ಲೇಸನ್ನು ಹೀಗೆ ನೀವು Search ಮಾಡ್ತಾ ಝೂಮ್ ಮಾಡ್ತಾ ಹೋದಂಗೆ ಇಲ್ಲಿ ಪ್ಲೇಸು ನಿಮಗೆ ಯಾವ ಮನೆ ನೀವು ಸಮೀಕ್ಷೆಯನ್ನು ಮಾಡಬೇಕಾಗಿರುತ್ತೆ ಆ ಮನೆಯ ಸಮೀಕ್ಷೆಯ ದಾರಿಯನ್ನು ತಾನೇ ತೋರಿಸ್ಕೊಡ್ತಾ ಹೋಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಒಂದೊಂದೇ ಕುಟುಂಬಗಳನ್ನು ನೋಡ್ಬೋದು. ನಾನು ಮತ್ತೆ ಬ್ಯಾಕ್ ಬಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದು ಕುಟುಂಬದ ನೋಡಿ, ಇದು ಒಂದು ಕುಟುಂಬದಾಯಿತು. ಅದೇ ರೀತಿ ಪ್ರತಿಯೊಂದು ಕುಟುಂಬಗಳ ಮೇಲೆ ಝೂಮ್ ಮಾಡಿ ಆನಂತರ ನೀವು ಈ ರೀತಿಯಲ್ಲಿ ಟ್ಯಾಪ್ ಮಾಡಿದರೆ ಅಲ್ಲಿ ಕುಟುಂಬದ UHID number, UHID ಡೀಟೇಲ್ಸಲ್ಲಿ ನೋಡಿ, ಗ್ರಾಮ, ಆನಂತರ ತಾಲೂಕು, ಹಾಗೆಯೇ ಇಲ್ಲಿ ಬರ್ತಕ್ಕಂಥ ತಾಲೂಕು ಮತ್ತು RR number ಮತ್ತು ಇಂಡಿವಿಜುವಲ್ ಹೌಸ್ ಟೈಪ್ ಏನಿದೆಯಲ್ಲ, ಇದು ಇಂಡಿವಿಜುವಲ್ ಹೌಸ್ ಆಗಿ ನಿಮಗೆ ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟು ಅದೇ ರೀತಿ ಗೆಟ್ ಡೈರೆಕ್ಷನಲ್ಲಿ ನೀವು ಆ ಮನೆಗಳನ್ನು Search ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಲಿಸ್ಟ್ ಅಂತ ಹೇಳಿ ಲಾಸ್ಟ್ ಆಪ್ಷನ್ ಕಾಣ್ತಾ ಇದೆಯಲ್ಲ ಪಕ್ಕದಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಮೊದಲಿಗೆ ಆ ಮನೆ ಮುಂದೆ ಹೋದಾಗ ನಿಮಗೆ ಮನೆ ಬಾಗಿಲಿನ ಮೇಲೆ ಅಂಟಿಸಿರ್ತಕ್ಕಂಥ UHID number ಅಥವಾ RR number ಇರುತ್ತಲ್ಲ, RR ನಂಬರನ್ನು ನೀವು ಟೈಪ್ ಮಾಡಿದರೆ ಡೈರೆಕ್ಟಾಗಿ ಅದೇ ಮನೆಗೆ ತೋರಿಸುತ್ತೆ. ಅಥವಾ ನೀವು ಆಲ್ರೆಡಿ ನಿಮಗೆ ಗೊತ್ತಿರ್ತಕ್ಕಂಥ ಮನೆಗೆ ಹೋಗಿದ್ದೀರಾ ಅಂತಂದರೆ ಇಲ್ಲಿ ಆ ಒಂದು UHID number ಇರುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ. ನೋಡಿ, ಇಲ್ಲಿ ಫೈಂಡಿಂಗ್ ಬೆಸ್ಟ್ ರೂಟ್ ಅಂತ ತೋರಿಸ್ತಾ ಇದೆ. ಅದೇ ಏನಾಗುತ್ತೆ ಅಂತಂದರೆ ಈ GPS location ಏನಾಗುತ್ತೆ Search ಮಾಡ್ತಾ ಹೋಗುತ್ತೆ.
Head north, then turn left.
ನೀವು ಇರ್ತಕ್ಕಂಥ ಸ್ಥಳದಿಂದ ಆ ಕುಟುಂಬ ಎಷ್ಟು ದೂರದಲ್ಲಿದೆ, ಎಷ್ಟು ಕಿಲೋಮೀಟರ್ ಇದೆ ಅಂತ ತೋರಿಸ್ತಾ ಹೋಗುತ್ತೆ. ಆನಂತರ ಅದು ಡೆಸ್ಟಿನೇಷನ್ ಪ್ಲೇಸ್ ಏನಿರುತ್ತಲ್ಲ ಅದು ಅಲ್ಲಿ ತೋರಿಸುತ್ತೆ.